ಸ್ಯಾಂಡಲ್‌ವುಡ್‌ನ ಬಹುನಿರೀಕ್ಷಿತ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಬಜೆಟ್ನ ಕಾಂತಾರ ಸಿನಿಮಾ ಇನ್ನೇನು ಎರಡು ದಿನಗಳಲ್ಲಿ ವಿಶ್ವದಾದ್ಯಂತ ರಿಲೀಸ್ ಆಗೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದೆ. ಪರಿಸ್ಥಿತಿ ಹೀಗಿರುವಾಗ ಇಂಥ ಟೈಮ್ನಲ್ಲಿ ಅಮೆರಿಕದಿಂದ ಟ್ರಂಪ್ ಕಾಂತಾರ ಸೇರಿದ ಹಾಗೆ ಭಾರತದ ಎಲ್ಲ ಸಿನಿಮಾಗಳಿಗೂ ಕೂಡ ಎಫೆಕ್ಟ್ ಆಗೋ ರೀತಿಯ ನಿರ್ಧಾರವನ್ನ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಅಮೆರಿಕದ ಅಧ್ಯಕ್ಷ Donald Trump Truth Social ನಲ್ಲಿ ಒಂದು ಪೋಸ್ಟ್ ಹಾಕಿದ್ದು, ಅಮೆರಿಕದ ಚಲನಚಿತ್ರೋದ್ಯಮವನ್ನ ವಿದೇಶಗಳು ಕಳ್ಳತನ ಮಾಡಿವೆ ಅಂತ ಹೇಳ್ಕೊಂಡಿದ್ದು, ಈ ಪರಿಸ್ಥಿತಿಯನ್ನ ಮಗುವಿನಿಂದ ಕ್ಯಾಂಡಿ ಕದಿಯೋದಕ್ಕೆ ಹೋಲಿಸಿದ್ದಾರೆ. ಕಾಂತಾರ ಸಿನಿಮಾ ರಿಲೀಸ್ ಆದಾಗ ಕನ್ನಡಿಗರು ಹಾಗೆ ಭಾರತೀಯರು ಮಾತ್ರ ಅಲ್ಲ, ವಿದೇಶದ ಕನ್ನಡಿಗರು ಕೂಡ ತುಂಬಾನೇ ಖುಷಿ ಪಟ್ಟಿದ್ರು. ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿತ್ತು. ಅಮೆರಿಕಾದಲ್ಲೂ ಕೂಡ ಸಿನಿಮಾಗೆ ಸಖತ್ ರೆಸ್ಪಾನ್ಸ್ ಅಂತೂ ಮೂಡಿ ಬಂದಿತ್ತು. ಈಗ ಕಾಂತಾರ ಅಧ್ಯಾಯ ಒಂದು ಸಿನಿಮಾಗೂ ಇದೇ ರೀತಿಯ ರೆಸ್ಪಾನ್ಸ್ನ ನಿರೀಕ್ಷೆಯಲ್ಲಿ ಚಿತ್ರತಂಡ ಇತ್ತು. ಹೀಗಿರುವಾಗ ಇದರ ಮಧ್ಯೆ ಅಮೆರಿಕ ಅಧ್ಯಕ್ಷ Donald Trump ದೀರ್ಘಕಾಲದ ಎಂದಿಗೂ ಮುಗಿಯದ ಸಮಸ್ಯೆ ಪರಿಹರಿಸೋದಕ್ಕೆ ಯುನೈಟೆಡ್ ಸ್ಟೇಟ್ಸ್ಗೆ ಹೊರಗೆ ನಿರ್ಮಿಸಲಾದ ಎಲ್ಲ ಚಲನಚಿತ್ರಗಳ ಮೇಲೆ ನೂರು ಪರ್ಸೆಂಟ್ ಸುಂಕವನ್ನ ಅನೌನ್ಸ್ ಮಾಡಿದ್ದಾರೆ. ಅವರ ಗಮನ ಹಾಲಿವುಡ್ ಮೇಲೆ ಇದ್ರೂ ಕೂಡ ಈ ಘೋಷಣೆ ಎಲ್ಲಾ ವಿದೇಶಿ ಚಲನಚಿತ್ರಗಳನ್ನ ಗುರಿ ಮಾಡಿಕೊಂಡಿರೋದ್ರಿಂದ ಭಾರತೀಯ ಸಿನಿಮಾ ಕೂಡ ಅದರ ಎಫೆಕ್ಟ್ ಅನ್ನ ಅನುಭವಿಸುತ್ತೆ. ಮೇಕ್ ಅಮೆರಿಕಾ ಗ್ರೇಟ್ ಅಗೈನ್ ಅನ್ನೋ ಘೋಷಣೆಯೊಂದಿಗೆ ತಮ್ಮ ಪೋಸ್ಟ್ ಅನ್ನ ಮುಗಿಸಿದ್ದಾರೆ ಟ್ರಂಪ್. ಭಾರತೀಯ ಸಿನಿಮಾಗಳಿಗೆ ಅಮೆರಿಕ ಒಂದು ಪ್ರಮುಖ ಮಾರುಕಟ್ಟೆ. ಉದ್ಯಮದ ಮೂಲಗಳು ಅಂದಾಜಿನ ಪ್ರಕಾರ ಇದು ವಿದೇಶಿ ಕಲೆಕ್ಷನ್ನಲ್ಲಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ರಷ್ಟಿದೆ. ಹಾಗೆ ತೆಲುಗು ಚಿತ್ರಗಳಿಗೆ ತೆಲಂಗಾಣದ ನಂತರ ಎರಡನೇ ಅತಿ ದೊಡ್ಡ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಾಗಿದೆ. ದೊಡ್ಡ ದೊಡ್ಡ ತೆಲುಗು ಸಿನಿಮಾಗಳು ತಮ್ಮ ಬಾಕ್ಸ್ ಆಫೀಸ್ ಗಳಿಕೆಯ ಇಪ್ಪತ್ತೈದು ಪರ್ಸೆಂಟ್ ತನಕ ಅಮೆರಿಕದಿಂದನೇ ಪಡೀತಾ ಇತ್ತು. ಈ ಚಲನಚಿತ್ರಗಳು ಸಾಮಾನ್ಯವಾಗಿ ದೇಶದಾದ್ಯಂತ ಏಳ್ನೂರರಿಂದ ಎಂಟು ನೂರು ಸ್ಥಳಗಳಲ್ಲಿ ಬಿಡುಗಡೆಯಾಗುತ್ತೆ. ಜಾಗತಿಕ ಗಳಿಕೆಯ ಗಣನೀಯ ಭಾಗವನ್ನ ಅಮೆರಿಕ ಸಂಗ್ರಹಗಳು ರೂಪಿಸ್ತಾ ಇರೋದ್ರಿಂದ ಈ ಹೊಸ ಸುಂಕ ಆದಾಯದ ಹರಿವಿಗೆ ಮಾತ್ರ ಅಲ್ಲ, ಗಡಿಯಾಚೆಗಿನ ಬಿಡುಗಡೆಗಳಲ್ಲಿ ಹೂಡಿಕೆದಾರರ ವಿಶ್ವಾಸಕ್ಕೂ ಕೂಡ ಬೆದರಿಕೆ ಹಾಕ್ತಾ ಇದೆ.
Idea for reopening Alcatraz?
Just an idea I've had, and I guess because the judges, so many of these radicalized judges, uh, they want to have trials for every single, think of it, every single person that's in our country illegally, that came in illegally, that would mean millions of trials, and it's just so ridiculous what's happening. And it's long been a symbol, Alcatraz, of whatever it is. I mean, you know, it's a sad symbol, but it's a, it's a symbol of law and order. And, uh, you know, it's got quite a history, frankly.
Yeah.
So I think we're gonna do that, and we're looking at it right now.
And then what about the, the, the movie, the movie tariffs?
President, there was an election in Australia this weekend.
The tariffs on movies.
Yeah, the movie tariffs, what they've done is other nations have been stealing the the movies, the movie-making capabilities from the United States. And I said to uh, a couple of people, what do you think? I've done some very strong research over the last week, and we're making very few movies now. Hollywood is being destroyed. Now, you have an incompetent, grossly incompetent governor that allowed that to happen. So I'm not just blaming other nations, but other nations, a lot of them, have stolen our movie industry. And I'm saying if they're not willing to make a movie inside the United States, then we should have a tariff on movies that come in. And not only that, governments are actually giving big money. I mean, they're supporting them financially. So that's sort of a threat to our country in a sense. And uh, it's been a very popular thing. I can tell you one thing, movie, movie makers love it.